Toothpaste ನಮ್ಮ ದಂತಗಳ ಗೆಳೆಯ. Toothpaste ಇದು ನಮ್ಮ ದಿನನಿತ್ಯದ ಜೀವನದ ಅವಿಭಾಜ್ಯ ಅಂಗ. ಬೆಳಗ್ಗೆ ಎದ್ದ ತಕ್ಷಣ ಮತ್ತು ರಾತ್ರಿ ಮಲಗುವ ಮುನ್ನ ನಮ್ಮ ದಂತಗಳನ್ನು ಸ್ವಚ್ಛಗೊಳಿಸಲು ನಾವಿದನ್ನು ಬಳಸ್ತೀವಿ. ಕೇವಲ ಹಲ್ಲುಗಳನ್ನು ಸ್ವಚ್ಛಗೊಳಿಸುವುದು ಮಾತ್ರವಲ್ಲದೆ Toothpaste ನಮ್ಮ ಬಾಯಿಯ ಆರೋಗ್ಯವನ್ನು ಕಾಪಾಡುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಟೂತ್ ಪೇಸ್ಟ್ನ ಇತಿಹಾಸ ಬಹಳ ಹಿಂದಿನದು. ಪ್ರಾಚೀನ ಕಾಲದಲ್ಲಿ ಜನರು ತಮ್ಮ ಹಲ್ಲುಗಳನ್ನು ಸ್ವಚ್ಛಗೊಳಿಸೋದಕ್ಕೆ ವಿವಿಧ ರೀತಿಯ ಪುಡಿಗಳು ಮತ್ತು ಚಿಪ್ಪುಗಳನ್ನು ಬಳಸ್ತಾ ಇದ್ರು. ಈಜಿಪ್ಟಿಯನ್ನರು, ಗ್ರೀಕರು ಮತ್ತು ರೋಮನ್ನರು ಪುಡಿ ಮಾಡಿದ ಮೂಳೆಗಳು, ಚಿಪ್ಪುಗಳು ಮತ್ತು ಗಿಡಮೂಲಿಕೆಗಳನ್ನು ಬಳಸ್ತಿದ್ರು. ಕಾಲಾನಂತರದಲ್ಲಿ ಟೂತ್ ಪೇಸ್ಟ್ನ ಸ್ವರೂಪ ಬದಲಾಯಿತು. 19ನೇ ಶತಮಾನದಲ್ಲಿ ಸೋಪು ಮತ್ತು ಸೀಮೆ ಸುಣ್ಣವನ್ನು ಟೂತ್ ಪೇಸ್ಟ್ಗೆ ಸೇರಿಸಲಾಯಿತು. ನಂತರ 1873ರಲ್ಲಿ ಕೋಲ್ಗೇಟ್ ಕಂಪನಿಯು ಮೊದಲ ಬಾರಿಗೆ ಟ್ಯೂಬ್ನಲ್ಲಿ ಟೂತ್ ಪೇಸ್ಟನ್ನು ಪರಿಚಯಿಸಿತು. ಇದು Toothpaste ಬಳಕೆಯಲ್ಲಿ ಒಂದು ಕ್ರಾಂತಿಯನ್ನು ಉಂಟು ಮಾಡ್ತು. ಇಂದಿನ ಟೂತ್ ಪೇಸ್ಟ್ಗಳು ಹಲವಾರು ರಾಸಾಯನಿಕ ಸಂಯುಕ್ತಗಳನ್ನು ಒಳಗೊಂಡಿರ್ತವೆ. ಅವುಗಳಲ್ಲಿ ಮುಖ್ಯವಾದವುಗಳೆಂದರೆ ಫ್ಲೋರೈಡ್. ಇದು ಹಲ್ಲುಗಳ ಎನಾಮೆಲನ್ನು ಬಲಪಡಿಸುತ್ತೆ ಮತ್ತು ಹಲ್ಲು ಹುಳುಕಾಗುವುದನ್ನು ತಡೆಯುತ್ತೆ. ಅಪಘರ್ಷಕಗಳು, ಇವು ಹಲ್ಲುಗಳ ಮೇಲ್ಮೈಯಿಂದ ಕಲೆಗಳು ಮತ್ತು ಆಹಾರದ ಕಣಗಳನ್ನು ತೆಗೆದುಹಾಕಲು ಸಹಾಯ ಮಾಡುತ್ತೆ. ಕ್ಯಾಲ್ಸಿಯಂ ಕಾರ್ಬೋನೇಟ್ ಮತ್ತು ಸಿಲಿಕಾ ಜೆಲ್ನಂತಹ ವಸ್ತುಗಳನ್ನು ಇದಕ್ಕಾಗಿ ಬಳಸಲಾಗುತ್ತೆ. ಸರ್ಫ್ಯಾಕ್ಟಂಟ್ಗಳು, ಸೋಡಿಯಂ ಲಾರಿಲ್ ಸಲ್ಫೇಟ್ ಅಂದರೆ SLS ನಂತಹ ಸರ್ಫ್ಯಾಕ್ಟಂಟ್ಗಳು Toothpaste ಅನ್ನು ನೊರೆಯಾಗಿಸಿ ಹಲ್ಲುಗಳ ಎಲ್ಲ ಭಾಗಗಳಿಗೆ ಹರಡಲು ಸಹಾಯ ಮಾಡ್ತವೆ. ಹ್ಯೂಮೆಕ್ಟಂಟ್ಗಳು, ಗ್ಲಿಸರಾಲ್ ಮತ್ತು ಸೋರ್ಬಿಟಾಲ್ನಂತಹ ಹ್ಯೂಮೆಕ್ಟಂಟ್ಗಳು Toothpaste ಒಣಗದಂತೆ ತಡೆಯುತ್ತವೆ. ಸುವಾಸನೆ ಮತ್ತು ಬಣ್ಣ, ಟೂತ್ ಪೇಸ್ಟ್ಗೆ ಉತ್ತಮ ರುಚಿ ಮತ್ತು ಆಕರ್ಷಕ ಬಣ್ಣವನ್ನು ನೀಡಲು ವಿವಿಧ ಸುವಾಸನೆಗಳು ಮತ್ತು ಬಣ್ಣಗಳನ್ನು ಸೇರಿಸಲಾಗುತ್ತೆ. Toothpaste ಅನ್ನು ಸರಿಯಾದ ರೀತಿಯಲ್ಲಿ ಬಳಸುವುದು ಬಹಳ ಮುಖ್ಯ. ಪ್ರತಿದಿನ ಕನಿಷ್ಠ 2 ಬಾರಿ ಮೃದುವಾದ ಬ್ರಷ್ನಿಂದ 2 ನಿಮಿಷಗಳ ಕಾಲ ಹಲ್ಲುಜ್ಜಬೇಕು. ಹೆಚ್ಚು Toothpaste ಅನ್ನು ಬಳಸುವ ಅಗತ್ಯ ಇಲ್ಲ. ಒಂದು ಬಟಾಣಿ ಗಾತ್ರದಷ್ಟು Toothpaste ಸಾಕು. ಹಲ್ಲುಜ್ಜಿದ ನಂತರ ಬಾಯಿಯನ್ನು ಚೆನ್ನಾಗಿ ತೊಳೆದುಕೊಳ್ಬೇಕು. Toothpaste ಕೇವಲ ನಮ್ಮ ಹಲ್ಲುಗಳನ್ನು ಸ್ವಚ್ಛವಾಗಿಡೋದಲ್ಲದೆ ಬಾಯಿಯ ದುರ್ವಾಸನೆಯನ್ನು ಹೋಗಲಾಡಿಸುತ್ತೆ ಮತ್ತು ಒಸಡುಗಳನ್ನು ಆರೋಗ್ಯವಾಗಿರಿಸುತ್ತೆ. ಮಾರುಕಟ್ಟೆಯಲ್ಲಿ ವಿವಿಧ ರೀತಿಯ ಟೂತ್ ಪೇಸ್ಟ್ಗಳು ಲಭ್ಯವಿವೆ. ಫ್ಲೋರೈಡ್ Toothpaste, ಸೂಕ್ಷ್ಮ ಹಲ್ಲುಗಳಿಗಾಗಿ Toothpaste, ಬಿಳುಪುಗೊಳಿಸುವ Toothpaste ಮತ್ತು ಗಿಡಮೂಲಿಕೆಗಳ Toothpaste. ನಮ್ಮ ಅಗತ್ಯಕ್ಕೆ ಅನುಗುಣವಾಗಿ ನಾವು Toothpaste ಅನ್ನು ಆಯ್ಕೆ ಮಾಡಬಹುದು. ಒಟ್ಟಾರೆಯಾಗಿ Toothpaste ನಮ್ಮ ದಂತಗಳ ಆರೋಗ್ಯ ಕಾಪಾಡುವಲ್ಲಿ ಒಂದು ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಇದನ್ನು ಸರಿಯಾದ ರೀತಿಯಲ್ಲಿ ಬಳಸುವುದರಿಂದ ನಾವು ಆರೋಗ್ಯಕರವಾದ ಮತ್ತು ಹೊಳೆಯುವ ದಂತಗಳನ್ನು ಪಡೆಯಬಹುದು. ಹಾಗಾಗಿ Toothpaste ಅನ್ನು ಕೇವಲ ಒಂದು ವಸ್ತು ಎಂದು ಪರಿಗಣಿಸದೆ ನಮ್ಮ ದಂತಗಳ ಗೆಳೆಯ ಎಂದು ತಿಳಿದುಕೊಳ್ಳೋದು ಮುಖ್ಯ.
ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ತರಹದ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಒಂದು ಹೊಸ ವಿಷಯ ಜೊತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.